Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಇದು ಹಳೆ ಮನೆಯಲ್ಲಿ ಮಾಡಿರುವಂಥ ವಿಡಿಯೋ, ತುಂಬ ದಿನದ ವಿಡಿಯೋ. ಲೇಟಾಗಿ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲವೊಂದು ಇನ್ಸಿಡೆಂಟ್ಗಳು ಬೇಜಾರಾಗುತ್ತೆ ನೆನೆಸ್ಕೊಂಡ್ಬಿಟ್ರೆ, ಅದಕ್ಕೋಸ್ಕರ ಆ ವಿಡಿಯೋ ನೋಡ್ದಂಗೆಲ್ಲ ಬೇಜಾರಾಗೋದು. ಅದಕ್ಕೋಸ್ಕರ ಇಷ್ಟು ದಿನ ಹೋಲ್ಡಲ್ಲಿಟ್ಟಿದ್ದೆ. ಇವಾಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇವಾಗ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಸುಮಾರು ಹನ್ನೊಂದು ಗಂಟೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮನೆಯವ್ರದ್ದು ನನ್ನ ಮಗಂದು ತಿಂಡಿ ಆಯಿತು. ಈಗ ನಾನು ತಿಂಡಿಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಜೊತೆ ಎಣ್ಣೆಗಾಯಿ ಪಲ್ಯ ಮಾಡಿದ್ದೆ. ನೆಕ್ಸ್ಟ್ ಇವಾಗ ನಮ್ಮ ಮನೆಯವ್ರಿಗೆ ಜ್ಯೂಸ್ ಮಾಡಬೇಕಂತ ದಾಳಿಂಬೆ ಹಣ್ಣು ಸಿಪ್ಪೆ ಸುಲಿಯಪ್ಪ ಅಂತ ಹೇಳಿದೆ. ತುಂಬ ತಣ್ಣಗಿದೆ ಅಂತ ಹೇಳ್ತು ನನ್ನ ಮಗ. ಅದನ್ನೇ ಸ್ವಲ್ಪ ತಣ್ಣೀರಲ್ಲಿ ಹಾಕಿಡು, ಒಂದೆರಡು ನಿಮಿಷ ತಣ್ಣಗಾಗುತ್ತೆ, ಆಮೇಲೆ ಸಿಪ್ಪೆ ಬಿಡಿಸುವಂತೆ ಅಂತ ಹೇಳಿದೆ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ತುಂಬ ಅಂದರೆ ತುಂಬಾ ಹುಷಾರಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಊಟನೂ ಮಾಡೋಕ್ಕಾಗಲ್ಲ, ಬರೀ ಜ್ಯೂಸ್, ಲಿಕ್ವಿಡು, ಸೂಪು ಈ ಥರದ್ದೆಲ್ಲ ಕುಡಿಬೇಕು. ಅದಕ್ಕೋಸ್ಕರ ಇವಾಗ ಚಪಾತಿ ತಿಂದರು, ಹೇಗೋ ಒಂದು ಚಪಾತಿ ತಿಂದರು. ಈಗ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ ಹನ್ನೊಂದು ಗಂಟೆಗೆ. ನೆಕ್ಸ್ಟು ಬನ್ನಿ, ಡೇ ಫುಲ್ ವಿಡಿಯೋ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮಗೂ ಕೂಡ ಏನಾದರೂ ಯೂಸ್ಫುಲ್ ಆಗ್ಬೋದು. ಇವತ್ತೇನು ಮಾಡಿದೆ ಅಂದರೆ, ನಾನು ಸುಮಾರು ಒಂದು ಆರು ಬ್ಲೌಸ್ ಏನೋ ಕಟ್ ಮಾಡಿದೆ. ಆ ವಿಡಿಯೋನ ಮಾಡಿಲ್ಲ, ಯಾಕಂದರೆ ಸುಮಾರು ಬಟ್ಟೆಗಳಿದೆ. ಈಗ ವೀಡಿಯೋ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಬ್ಲೌಸ್ ಎಲ್ಲ ಕಟಿಂಗ್ ಮಾಡೋಕ್ಕಾಗಲ್ಲ ಅಂತ ಒಂದು ಆರು ಬ್ಲೌಸ್ ಕಟ್ ಮಾಡಿಟ್ಟೆ ಅಷ್ಟೇ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಯಾವುದೆಲ್ಲ ಬ್ಲೌಸ್ ಕಟ್ ಮಾಡಿದೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಡೇ ಹೊರಗಡೆ ನೋಡಿ ಆ ಥರ ಇದೆ ವಾತಾವರಣ. ನನ್ನ ಮಗ ಬರೀತಾ ಕೂತಿದ್ದಾನೆ, ಹಾಲಿಡೇಸ್ ಹೋಮ್ವರ್ಕ್ ಬರ್ಕೊತ ಕೂತಿದ್ದಾನೆ. ನಾನು ನಿನ್ನೆ ಕಟ್ ಮಾಡಿರುವಂಥ ಬ್ಲೌಸ್ಗಳು ನೋಡಿ, ಆರು ಬ್ಲೌಸ್ ಇದೆ. ಇದು ಎಲ್ಲನೂ ಒಬ್ರದೇನೆ. ಆಲ್ರೆಡಿ ನಾನು ಸ್ಟಿಚಿಂಗ್ ಮಾಡಿರುವಂಥ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಪ್ಪತ್ತೈದು ಬ್ಲೌಸ್ ವಾಪಸ್ ಕೊಟ್ಟೆ ಅಂತ ಒಂದು ತಮ್ನೈಲ್ ಇದೆ ನೋಡಿ, ಆ ವಿಡಿಯೋ ಇದ್ರೆ ನೆಕ್ಸ್ಟ್ ಆ ವಿಡಿಯೋ ಇರೋದು. ನಾನು ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಆಗಿದೆ, ಯಾಕಂದರೆ ಯಾವ್ದ್ಯಾವ್ದು ವೀಡಿಯೋ ಯಾವಾಗ ಯಾವಾಗ ಮಾಡಿದ್ದೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವ್ದು ಸಿಗುತ್ತೆ ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಲೈನಿಂಗ್ ಬ್ಲೌಸು, ಇದು ಪ್ಲೇನ್ ಬ್ಲೌಸು. ಒಂದು ಸುಮಾರು ಒಂದು ಮೂರು ಪ್ಲೇನ್ ಬ್ಲೌಸ್ ಇದೆ, ಮೂರು ಲೈನಿಂಗ್ ಬ್ಲೌಸ್ ಇದೆ. ಆರು ಬ್ಲೌಸನ್ನು ಕಟ್ ಮಾಡಿದೆ. ಎಷ್ಟು ಬ್ಯುಸಿ ಇದ್ದೆ ಅಂದರೆ ನಾನು ಅಷ್ಟು ಬ್ಯುಸಿ ಇದ್ದೆ ನೋಡಿ. ಇವಾಗಂತೂ ಏನು ಕೆಲಸ ಇಲ್ಲ, ಫ್ರೀ ಇದ್ದೀನಿ. ಕೆಲಸ ಇದ್ದಾಗ ಕೆಲಸ ಮಾಡಬೇಕು, ಸಮಯ ಹೇಗೆ ಹೇಗೆ ಬರುತ್ತೋ ಹಾಗೆ ಇರಬೇಕು. ಇವತ್ತು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ, ಜೊತೆಗೆ ಪಾಲಕ್ ಪನ್ನೀರ್ ಮಾಡೋಣ ಅಂತ. ಪನ್ನೀರ್ ಸ್ವಲ್ಪ ಇತ್ತು, ಇದೆಲ್ಲ ರೆಡಿ ಮಾಡಿಟ್ಟು ಸ್ನಾನ ಮಾಡ್ಕೊಂಡು ನೆಕ್ಸ್ಟು ಅಕ್ಕಿ ರೊಟ್ಟಿ ಮತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತ. ಇದು ನಿನ್ನೆ ಎಣ್ಣೆಗಾಯಿ ಪಲ್ಯ ಮಾಡಿದ್ನಲ್ವ, ಇನ್ನೂ ಸ್ವಲ್ಪ ಇತ್ತು, ಬಿಸಿ ಮಾಡಿ ಇಟ್ಟಿದ್ದೀನಿ. ಅಕ್ಕಿ ರೊಟ್ಟಿ ಕೂಡ, ಅಕ್ಕಿ ರೊಟ್ಟಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇದು ಪಾಲಕ್ ಪನ್ನೀರ್ಗೆ ಹುರಿದಿಟ್ಬಿಡೋಣ.
ತಣ್ಣಗಾಗೋಷ್ಟೊತ್ತಿಗೆ ಅಕ್ಕಿ ರೊಟ್ಟಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ರಾಯಿತು. ಎಣ್ಣೆ ಕಾದಿತ್ತು. ಎಣ್ಣೆ ಅಥವಾ ತುಪ್ಪ ಹಾಕ್ಕೋಬೋದು. ಗೋಡಂಬಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಗೋಲ್ಡನ್ ಬ್ರೌನ್ ಬರೋವರೆಗೂ. ಇದಾದ ನಂತರ ಈರುಳ್ಳಿ, ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಘಮ ಹೋದರೆ ಸಾಕು, ತೀರಾ ಗೋಲ್ಡನ್ ಬ್ರೌನ್ ಬರಬೇಕಂತ ಏನಿಲ್ಲ. ನೆಕ್ಸ್ಟು ಹಸಿ ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಸಿಡಿಯುತ್ತೆ ಹಾಗೆ ಹಾಕ್ಬಿಟ್ರೆ, ಅದಕ್ಕೋಸ್ಕರ. ನೆಕ್ಸ್ಟು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಕೂಡ ಹಾಕ್ತಾಯಿದ್ದೀನಿ ಹುರ್ಕೊಳ್ಳೋದಕ್ಕೆ. ಇದಾದ ನಂತರ ಪಾಲಕ್ ಸೊಪ್ಪು ಡೈರೆಕ್ಟಾಗಿ ದಪ್ಪ ದಪ್ಪ ಎಲೆ ಇತ್ತಂದರೆ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಇದು ತುಂಬ ಚಿಕ್ಕದಿತ್ತು ಎಳೆಯ ಸೊಪ್ಪು, ಹಾಗಾಗಿ ಹಾಗೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಎತ್ತಿಟ್ಕೊಂಡಿದ್ದೆ ಸ್ವಲ್ಪ, ಅದನ್ನು ಕೂಡ ಸೇರಿಸಿದ್ದೀನಿ. ಹಸಿ ಘಮ ಹೋಗೋವರೆಗೂ ಹುರ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ಅಕ್ಕಿ ರೊಟ್ಟಿ ಜೊತೆ ಅಷ್ಟೇ ಅಲ್ಲ, ಚಪಾತಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಪೂರಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ ಪಾಲಕ್ ಪನ್ನೀರ್ ಗ್ರೇವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸಿಮ್ಮಲ್ಲಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರೀ ಅಕ್ಕಿ ಹಿಟ್ಟಿದು, ಬೇರೆ ಏನು ಇಂಗ್ರೀಡಿಯೆಂಟ್ಸ್ ನಾನು ಹಾಕಿಲ್ಲ. ಚಿರೋಟಿ ರವೆ ಅಂತ ಬರುತ್ತಲ್ವ, ಅದು ಕೂಡ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ತಣ್ಣೀರು ಹಾಕಿದ್ದೀನಿ, ಬಿಸಿನೀರೇನಿಲ್ಲ. ಅದಾದಮೇಲೆ ಎಳ್ಳು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿನ ಹಾಕಿದ್ದೀನಿ. ಈಗ ನಾನು ಸ್ನಾನ ಮಾಡ್ಕೊಂಬಂದೆ, ಎಲ್ಲ ನೆನೆ ಇಟ್ಟು ಹೋಗಿದ್ದೆ, ಹಿಟ್ಟನ್ನು ನೆನೆಸಿ ಇಟ್ಟು ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ಬಂದ ನಂತರ ಇವಾಗ ಮೊದಲಿಗೆ ಪನ್ನೀರ್ ಗ್ರೇವಿ ಮಾಡಿಬಿಡೋಣ, ಆಮೇಲೆ ಬಿಸಿ ರೊಟ್ಟಿ ಮಾಡಿ ಒಬ್ಬೊಬ್ಬರಿಗೆ ಊಟಕ್ಕೆ ಕೊಡೋಕ್ಕೆ ಬರುತ್ತೆ ಅಂತ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಕೋಬೋದು. ಒಂದು ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಗಾಣದ ಎಣ್ಣೆ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಸೋಪು ಕಾಳು ಬೇಕಿದ್ದರೆ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಕಿ ನೆಕ್ಸ್ಟು ಎಕ್ಸ್ಟ್ರಾ ಈರುಳ್ಳಿ, ಬೆಳ್ಳುಳ್ಳಿ ಬೇಕಂದ್ರೂ ಕೂಡ ಹಾಕೋಬೋದು, ಇಲ್ಲಿ ನಾನು ಹಾಕ್ತಾಯಿಲ್ಲ. ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಪನ್ನೀರನ್ನು ಫ್ರೈ ಮಾಡ್ಕೊತೀನಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅದಾದ ನಂತರ ರುಬ್ಕೊಂಡಿರುವಂಥ ಮಸಾಲೆ, ಟೊಮೆಟೊ, ಈರುಳ್ಳಿ, ಪಾಲಕ್ ಸೊಪ್ಪು ಎಲ್ಲ ಹುರ್ಕೊಂಡಿದ್ನಲ್ವ, ಅದೆಲ್ಲ ಹಾಕಿದ್ದೀನಿ. ತಣ್ಣಗಾಗಿತ್ತು, ಮಿಕ್ಸಿ ಮಾಡಿ ಇವಾಗ ಹಾಕಿದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ನೆನೆಸಿಟ್ಟು ನೆನೆಸಿಟ್ಟಿದ್ನಲ್ವ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಎರಡು ಥರ ನಾನು ಅಕ್ಕಿ ರೊಟ್ಟಿನ ಮಾಡಿ ತೋರಿಸ್ತೀನಿ. ತೆಳುಗೆ ಹಿಟ್ಟನ್ನು ಕಲಸಿ ದೋಸೆ ಥರ ಕೂಡ ಹಾಕೋಬೋದು, ಈ ರೀತಿ ಕೂಡ ಮಾಡ್ಬೋದು. ಈ ಸೈಡು ನಾನು ಪನ್ನೀರ್ ಗ್ರೇವಿನ ಬೇಯೋದಕ್ಕೆ ಇಡ್ತೀನಿ, ಆ ಕಡೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ತವ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ರೊಟ್ಟಿ ಮಾಡಿದೆ, ನೆಕ್ಸ್ಟು ಇನ್ನೊಂದು ರೊಟ್ಟಿ. ಇದನ್ನು ಯಾವ ಥರ ಮಾಡಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ನನ್ನ ಮಗಂದು ಸ್ನಾನ ಆಯಿತು ಇವಾಗ.
ನೋಡಿ, ಈ ರೀತಿ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು, ಸಣ್ಣದು ಮಾಡೋದಾದರೆ ಸ್ವಲ್ಪ ತೊಗೋಬೇಕು, ದಪ್ಪ ದೊಡ್ಡದು ಮಾಡೋದಾದರೆ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೋಬೇಕಾಗುತ್ತೆ. ತೆಳ್ಳಗೆ ಈ ರೀತಿ ಕೈಯಲ್ಲಿ ನೀರು ಅದ್ಕೊಂಡು ತೆಳ್ಳಗೆ ಹಿಟ್ಟನ್ನು ಸವರಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೊಂದು ಥರ ಮಾಡ್ತೀನಲ್ವ ಅದು ಕೂಡ ಇನ್ನು ಚೆನ್ನಾಗಿರುತ್ತೆ ಟೇಸ್ಟು. ಈಗ ಪನ್ನೀರ್ ಗ್ರೇವಿ ಹಾಕಿ ಒಂದು ರೊಟ್ಟಿ ಹಾಕಿ ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಅವ್ರಿಗೆ ತಿನ್ನೋಕ್ಕಾಗಲ್ಲ, ಆದರೂ ಟ್ರೈ ಮಾಡಿ ನಿಧಾನಕ್ಕೆ ತಿನ್ನಿ ಅಂತ ಹೇಳಿ ಕೊಟ್ಟು ಬರ್ತೀನಿ. ನೋಡೋಣ. ಆ ರೊಟ್ಟಿ ತಿಂದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ ನಂಗೆ. ಆ ಥರ ಹುಷಾರಿಲ್ಲ ಅವ್ರಿಗೆ ಪಾಪ, ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ನಾವು ಅಂದ್ಕೊಂಡಂಗೆ ಇರಲ್ಲ. ಈಗ ಅದೊಂದು ರೊಟ್ಟಿ ತಿಂದರು, ಇನ್ನೊಂದು ತಿಂತೀನಿ ಅಂದರು, ಇನ್ನೊಂದು ರೊಟ್ಟಿ ಕೊಟ್ಟು ಬಂದೆ. ದೋಸೆ ಥರ ಹಾಕ್ಕೊಡ್ತೀನಿ ಅಂದರೆ ಇಲ್ಲ ಬೇಡ, ನನಗೆ ಅದೇ ಥರ ಬೇಕು ಅಂದರೆ ಅವ್ರು ಆ ಥರ ಇಷ್ಟಪಡ್ತಾರೆ ಅಕ್ಕಿ ರೊಟ್ಟಿನ. ಇದು ನನ್ನ ಮಗನಿಗೆ ನೀರು ದೋಸೆ ಥರ ಬೇಕು ಅಂತೂ ನನ್ನ ಮಗನಿಗೆ ನೀರು ದೋಸೆ ಥರ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಪನ್ನೀರ್ ಗ್ರೇವಿ ಹಾಕಿ ಬಂದೆ. ನೆಕ್ಸ್ಟ್ ಇವಾಗ ನನ್ನ ಮಗನಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ತಿಂದು ನೆಕ್ಸ್ಟು ಹೊರಗಡೆ ಹೋಗಿ ತರಕಾರಿ ತೊಗೊಂಡು ಆಮೇಲೆ ಲೈನಿಂಗು ಬೇಕಿರೋದೆಲ್ಲ ತೊಗೊಂಬರ್ಬೇಕು. ಹಾಗೆ ನಮ್ಮ ಮನೆಯವರಿಗೆ ಕಬ್ಬಿನ ಹಾಲು ತೊಗೊಂಬರ್ತೀನಿ. ಒಂದು ನಾಲ್ಕು ಟೈಮ್ ಆದರೂ ಲಿಕ್ವಿಡ್ ಕೊಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಈಗ ನನಗೆ ದೋಸೆ ಮಾಡ್ಕೊತಾ ಇದ್ದೀನಿ. ಎರಡು ದೋಸೆ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಮಾಡ್ತಾ ಇದ್ದೀನಿ. ಈ ರೀತಿ ಆಗಿದೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬರೀ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ, ಎಳ್ಳು, ಹಸಿಮೆಣಸಿನ್ಕಾಯಿ, ಆಮೇಲೆ ಕ್ಯಾರೆಟ್ ತುರಿ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಬೇರೆ ಬೇರೆ ಥರ ಮಾಡ್ಬೋದು ಪನ್ನೀರ್ ಗ್ರೇವಿ ಇದು. ಎಕ್ಸ್ಟ್ರಾ ಈರುಳ್ಳಿ ಅದೆಲ್ಲ ಆ್ಯಡ್ ಮಾಡ್ಬೋದು, ಬಟ್ ಆ್ಯಡ್ ಮಾಡಿಲ್ಲ, ಪ್ಲೇನಾಗಿ ಮಾಡಿದ್ದೀನಿ ನಾನು. ರುಬ್ಕೊಳ್ಳೋದಕ್ಕೆ ಮಾತ್ರ ಹಾಕಿರುವಂಥದ್ದು. ಇನ್ನೊಂದು ಅಕ್ಕಿ ರೊಟ್ಟಿ ಆಯಿತು, ಅದನ್ನು ಕೂಡ ಮಾಡಿ ಇವಾಗ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ನೆಕ್ಸ್ಟು ನಾನು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ಈಗ ಹೊರಗಡೆ ನಾನು ಕೆಲಸ ಮಾಡೋದಕ್ಕೆ ನಿಂತ್ಕೊಂಡ್ರೆ ಅಡುಗೆ ಮನೆಗೆ ಬರೋಕ್ಕಾಗಲ್ಲ ಅಂತ ಅಡುಗೆ ಮನೇಲಿ ಏನಿರುತ್ತೋ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ನನ್ನ ಮಗನೂ ತುಂಬ ಹೆಲ್ಪ್ ಮಾಡ್ತಾಯಿದೆ. ಈಗ ನನ್ನ ಜೊತೆ ಕೂಡ ಬರ್ತಾನೆ ಹೊರಗಡೆ. ಅವನ ಫ್ರೆಂಡ್ ಎಲ್ಲೋ ಹೊರಗಡೆ ಹೋಗಿದ್ದಾನೆ, ಅದಕ್ಕೋಸ್ಕರ ನನ್ನ ಜೊತೆ ಬರ್ತಾನೆ. ಇಲ್ಲಾಂದರೆ ಅವನು ಇಷ್ಟೊತ್ತಿಗೆ ಓಡೋಗ್ತಿದ್ದ ಆಟ ಆಡೋಕ್ಕೆ. ಈಗ ಹೊರಗಡೆ ಬಂದಿದ್ದೀವಿ ಕಬ್ಬಿನ ಹಾಲು ತರೋದಕ್ಕೆ. ಎಷ್ಟು ವೆರೈಟಿ ಕಬ್ಬಿನ ಹಾಲು ಇರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನ್ಯಾಚುರಲ್ ಕಬ್ಬಿನ ಹಾಲು, ಲಿಂಬೆ ಕಬ್ಬಿನ ಹಾಲು, ಪುದೀನ, ಮೆಣಸು, ಶುಂಠಿ, ಚಾಟ್ ಮಸಾಲ ಕಬ್ಬಿನ ಹಾಲು, ಜೀರಿಗೆ, ಕಪ್ಪು ಉಪ್ಪು. ನೋಡಿ ಇಷ್ಟು ಥರದ ಕಬ್ಬಿನ ಹಾಲು ಇರುತ್ತೆ ಅಂತ ನನಗೆ ಇವತ್ತೇ ಫಸ್ಟ್ ಗೊತ್ತಾಗಿರೋದು.
ಎರಡು ಲೋಟ ಕಬ್ಬಿನ ಹಾಲು ತೊಗೊಂಡ್ವಿ. ಸುಮಾರು ಒಂದು ವಾರದಿಂದ ದಿನ ಅರ್ಧ ಲೀಟ್ರ್ ಕಬ್ಬಿನ ಹಾಲು ತೊಗೊಂಡು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ಕೂಡ ಕೇಳಿದರು, ಅದಕ್ಕೋಸ್ಕರ ದಿನ ಕುಡಿತಾ ಇರ್ತೀವಲ್ವ, ಅದಕ್ಕೆ ಜಾಸ್ತಿ ಆಗುತ್ತೆ ಅಂತ ನನ್ನ ಮಗನಿಗೆ ಅರ್ಧ ಲೋಟ, ನಾನು ಅರ್ಧ ಲೋಟ ತೊಗೊಂಡಿದ್ವಿ. ನಮ್ಮ ಮನೆಯವ್ರಿಗೆ ಒಂದು ಲೋಟ ಮನೆಗೆ ಪಾರ್ಸೆಲ್ ತೊಗೊಂಡು ಹೋಗ್ತಾಯಿದ್ದೀವಿ. ಬಾಟ್ಲು ನಮ್ಮದೇ ಆದರೆ ಐದು ರೂಪಾಯಿ ಎಕ್ಸ್ ಕಡಿಮೆ ಆಗುತ್ತೆ. ನೆಕ್ಸ್ಟು ಅವ್ರದ್ದೇ ಬಾಟ್ಲಾದರೆ ಐದು ರೂಪಾಯಿ ಜಾಸ್ತಿ ಆಗುತ್ತೆ. ಆಮೇಲೆ ಒಂದು ವಾಟ್ರ್ ಬಾಟ್ಲ್ ತೊಗೊಂಡಿದ್ದೆ ನಾನು. ಸಾಯಂಕಾಲ ಲೈನಿಂಗ್ ತೊಗೊಂಡು ವಾಟ್ರ್ ಬಾಟ್ಲ್ ತೊಗೊಂಡೋಗಿದ್ದೆ. ವಾಟ್ರ್ can, ಬಾಟಲಲ್ಲ, ಅದ್ರ ಕ್ಯಾಪು ಬ್ರೇಕ್ ಆಗಿತ್ತು. ಅದನ್ನು ನಾನು ತೋರಿಸ್ದೆ ಅವ್ರಿಗೆ, ರಾತ್ರಿಯೇ ತೋರಿಸ್ದೆ. ವಾಪಸ್ ಬಂದು ಬೆಳಗ್ಗೆ ಬನ್ನಿ, ಇವಾಗ ನಾನು ಅಂಗಡಿ ಕ್ಲೋಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಸುಮಾರು ಒಂದು ಒಂಬತ್ತು ಗಂಟೆ ಆಗಿತ್ತು ರಾತ್ರಿ. ನಾನು ನೀರಿಗೆ ಬಂದಿದ್ದೆ. ಆವಾಗ ಹೇಗೋ ನೋಡಿದೆ ಅದು ಕ್ಯಾಪನ್ನು ಸದ್ಯ, ಇಲ್ಲಾಂದರೆ ತುಂಬ ಕಷ್ಟ ಆಗೋದು. ಇಲ್ಲಾಂದರೆ ನೀವೇ ಒಡೆದಾಕಿದ್ದು ಅಂದರೆ ಏನು ಮಾಡೋದಲ್ವ, ಅದಕ್ಕೋಸ್ಕರ ಆವಾಗಲೇ ತೋರಿಸ್ಬಿಟ್ಟೆ ನಾನು ತಂದು. ಇನ್ನೂರ ಇಪ್ಪತ್ತು ಏನೋ ತೊಗೊಂಡ್ರು ವಾಟ್ರ್ ಕ್ಯಾನ್ಗೆ. ಇವಾಗ ಆ ಕ್ಯಾಪನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ ಪಾತ್ರೆ ಅಂಗಡಿಗೆ. ಇದೇ ಅಂಗಡೀಲಿ ನಾನು ವಾಟ್ರ್ ಕ್ಯಾನನ್ನು ತೊಗೊಂಡಿದ್ದು. ಸಾಕಷ್ಟು ಕಿಚನ್ ಐಟಮ್ಸ್ ಇದೆ ನೋಡಿ. ನಾನು ಅಡುಗೆ ಮನೇಲಿ ಮೊದಲೆಲ್ಲ ಯೂಸ್ ಮಾಡ್ತಾ ಇದ್ನಲ್ವ, ಆ ಥರ ಡಬ್ಬಿಗಳು ಕೂಡ ಇಲ್ಲೇ ಇದೆ. ಇದು ರೀಸೆಂಟಾಗಿ ಓಪನ್ ಆಗಿರುವಂಥದ್ದು ಅಂಗಡಿ. ಈ ಅಂಗಡೀಲಿ ನಾನು ಚಕ್ಲಿ ಮಾಡುವಂಥದ್ದು ತೊಗೊಂಡಿದ್ದೀನಿ. ಅದಾದಮೇಲೆ ನಮ್ಮ ಅನುಗೊಂದು ಪಾತ್ರೆ ಕೊಡಿಸಿದ್ದೀನಿ. ಮನೇಲಿ ಇತ್ತಂತೆ, ತುಂಬ ದೊಡ್ಡದಿತ್ತಂತೆ ಸಾಂಬಾರು ಮಾಡೋದಕ್ಕೆ, ಅದಕ್ಕೆ ಚಿಕ್ಕದೊಂದು ಪಾತ್ರೆ ಬೇಕು ಆಂಟಿ ಅಂತ ಹೇಳಿತ್ತು. ಹೇಗೋ ಇದು ದಾರೀಲಿ ಇತ್ತಲ್ವ, ನಾನು ಲೈನಿಂಗ್ ತರೋದಕ್ಕೆ ಈಗ ಓಡಾಡ್ತಾ ಇರ್ತೀನಿ ಈ ಅಂಗಡಿ ಮುಂದೆ ಅಂತ ಆವಾಗ ತೊಗೊಂಡಿದ್ದೆ. ಹೊಸದಾಗಿ ಓಪನ್ ಮಾಡಿದರು. ನೆಕ್ಸ್ಟು ಸುಮಾರು ಐಟಮ್ ತೊಗೊಂಡಿದ್ದೀನಿ ಇವರದ ಒಂದು ಅಂಗಡೀಲಿ. ಅಲ್ಲಿಂದ ನೀರು ತೊಗೊಂಡೋಗೋಣ ಅಂತ ಕ್ಯಾನ್ ಇಟ್ಬಿಟ್ಟು ಹೋಗಿದ್ದೆ ನಾನು ಕ್ಯೂವಲ್ಲಿ. ಅವಾಗ ಯಾರೂ ಇರಲಿಲ್ಲ. ಇವಾಗ ಇಷ್ಟು ಜನ ಇದ್ದಾರೆ. ನಾನು ಹೇಳಿದೆ, ಅವಾಗ ಯಾರೂ ಇದ್ದಿಲ್ಲ, ನನ್ನ ಕ್ಯಾನು ಒಂದು ನನ್ನ ನಲ್ಲಿ ಕೆಳಗಿಟ್ಟಿದ್ದೆ, ನೀವು ಹಿಂದಕ್ಕೆ ಇಟ್ಟಿದ್ದೀರಾ ಅಂತ ಹೇಳಿದೆ. ಅವರು ಕೂಡ ಸರಿ ಅಮ್ಮ ಆಯಿತು ಇಟ್ಕೊಳ್ಳಿ ಅಂತಂದರು. ಇವಾಗ ನಾನು ನೀರು ಇಟ್ಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಮತ್ತೇನೆಲ್ಲ ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಕೂಡ ಮನೆಯಲ್ಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮನೇಲಿ ಕುಳಿತು ಟೈಲರಿಂಗನ್ನು ಕಲಿಬೋದು. ನೋಡಿ, ಕೆಲವೊಂದು ಸಲ ಏನೆಲ್ಲ ಆಗುತ್ತೆ ಅಂದರೆ ನಾವು ಗೆಸ್ಸೇ ಮಾಡಿರಲ್ಲ, ಆ ಥರದ ಕಷ್ಟಗಳು ಬಂದು ನಿಂತು ಬಿಡುತ್ತೆ. ನಮ್ಮ ಮನೆಯವ್ರಿಗೆ ಸುಮಾರು ಎರಡು ಮೂರು ತಿಂಗಳು ಹುಷಾರಿರಲಿಲ್ಲ. ಇವಾಗ ಪರವಾಗಿಲ್ಲ, ಡ್ಯೂಟಿಗೆ ಹೋಗ್ತಾ ಇದ್ದಾರೆ.
ಮೊದಲು ಕೂಡ ಹುಷಾರಿಲ್ಲ ಅಂದರೂ ಅವ್ರೇನು ಮನೇಲಿರಲಿಲ್ಲ, ಡ್ಯೂಟಿಗೆ ಹೋಗ್ತಾಯಿದ್ರು. ಊಟ ಒಂದು ಮಾಡೋಕ್ಕಾಗ್ತಿರ್ಲಿಲ್ಲ, ಬರೀ ಲಿಕ್ವಿಡ್. ಆಮೇಲೆ ಸರ್ಜರಿ ಆಯಿತು. ಸರ್ಜರಿ ಆದಮೇಲೆ ಇವಾಗ ಆರಾಮಾಗಿ ಡ್ಯೂಟಿಗೆ ಹೋಗ್ತಾಯಿದ್ದಾರೆ, ಆರಾಮಿದ್ದಾರೆ. ನಾನು ತೊಗೊಂಬಂದ್ನಲ್ವ ಕ್ಯಾಪು, ಎಕ್ಸ್ಚೇಂಜ್ ಮಾಡ್ಕೊಂಬಂದ್ನಲ್ವ, ಇದು ಈ ಒಂದು ಕ್ಯಾನ್ ತಂದಿದ್ದೆ ನಾನು. ಈಗ ನೆಕ್ಸ್ಟು ಹೊಸ ಮನೆಗೆ ಶಿಫ್ಟ್ ಆಗ್ತಾಯಿದ್ವಿ. ಅದು ಬಾಟ್ಲುಗಳು ಎಲ್ಲನೂ ಒಡೆದೋಗಿದೆ, ಯಾವಾಗ ತೂತು ಬೀಳುತ್ತೋ ಗೊತ್ತಿಲ್ಲ, ಆ ಥರ ನಗ್ಗೋಗಿದೆ. ಅದಕ್ಕೋಸ್ಕರ ಇದೊಂದು ಹೊಸದು ಕ್ಯಾನ್ ತೊಗೊಂಡೆ ನಾನು. ಇದರ ಒಂದು ಪ್ರೈಸ್ ಇನ್ನೂರ ಇಪ್ಪತ್ತು ರೂಪಾಯಿ ಏನೋ, ಇನ್ನೂರ ಎಂಬತ್ತು ಹೇಳಿದರು, ಬಾರ್ಗನಿಂಗ್ ಮಾಡಿ ಇನ್ನೂರ ಇಪ್ಪತ್ತು ರೂಪಾಯಿಗೇನೋ ತೊಗೊಂಡೆ. ಇದು ಕ್ಯಾಪು ಒಡೆದೋಗಿತ್ತು, ಚೇಂಜ್ ಮಾಡಿಸ್ಕೊಂಡು ಬಂದೆ. ರಾತ್ರಿಯೇ ನಾನು ನೀರು ತೊಗೊಂಡು ಬಂದಿದ್ದೆ. ನೀರಿಗಂತೂ ತುಂಬ ಕಷ್ಟ ಇವಾಗ, ಹೋಗ್ಬಿಟ್ಟು ಒಂದು ಎರಡೆರಡು ಅವರ್ ಕ್ಯೂ ನಿಂತ್ಕೋಬೇಕು. ಮಧ್ಯಾಹ್ನ ಟೈಮಲ್ಲಿ ಯಾರೂ ಇರಲ್ಲ ಅಂತ ಮಧ್ಯಾಹ್ನ ಟೈಮಲ್ಲಿ ಈಗ ಹೋಗಿದ್ದೆ. ಈಗ ಒಂದು ಕ್ಯಾನ್ ತೊಗೊಂಬಂದೆ. ರಾತ್ರಿಯೇ ಒಂದು ಕ್ಯಾನ್ ತಂದಿಟ್ಟಿದ್ದೆ. ನನ್ನ ಮಗ ಹೋಗಿ ಕ್ಯೂ ನಿಂತ್ಕೊಳ್ಳೋದು, ಆಮೇಲೆ ತಿರ್ಗಾ ನಾನು ಹೋಗ್ಬಿಟ್ಟು ನೀರು ತೊಗೊಂಬರೋದು ನನ್ನ ಮಗನ ಕರ್ಕೊಂಡು. ಈ ಥರ ಆಗಿತ್ತು ನೋಡಿ, ಕ್ಯಾನ್ಗಳೆಲ್ಲ ಈ ಥರ ಆಗಿದೆ. ಎರಡು ಕ್ಯಾನು ಅದೇ ಥರ ಆಗಿದೆ, ಬೀಳಿಸಿ ನಾನೇ ಒಡೆದಾಕಿದ್ದು. ನೆಕ್ಸ್ಟ್ ಅಲ್ಲಿಂದ ಬಂದು ಒಂದು ಇದ್ರದ್ದು ಒಂದು ಬ್ಲೌಸ್ ಇದೆ, ಪಾಲ್ ಹಾಕ್ತಾಯಿದ್ದೀನಿ ಈಗ ಸೀರೆಗೆ ಜಿಗ್ಜಾಗ್ ಮಾಡಿ. ಆಮೇಲೆ ಇಲ್ಲೊಂದು ಟಿಪ್ಸ್ ನೋಡಿ, ಫಾಲ್ಸದ ಕವರ್ ಇರುತ್ತಲ್ವ, ಈ ರೀತಿ ಆ ಕಡೆ ಈ ಕಡೆ ಎಡ್ಜು ಒಂದು ಕಾಲು ಕಾಲು ಇಂಚು ಅದು ಎಕ್ಸ್ಟ್ರಾ ಬಂದೇ ಬರುತ್ತೆ, ಅಷ್ಟನ್ನು ಫೋಲ್ಡ್ ಮಾಡಿ ಆ ಸಂದಲ್ಲಿ ಸೇರಿಸ್ಬೇಕು. ಆವಾಗ ನೋಡಿ ಕತ್ರಿ ಇಟ್ಟರೆ ಕ್ರ್ಯಾಚ್ ಆಗುತ್ತೆ ಮಿಷಿನ್, ಆ ಕ್ರ್ಯಾಚ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಆ ಥರ ಮಾಡಿದ್ದೀನಿ. ನಿಮಗೂ ಕೂಡ ಆ ಟಿಪ್ಸ್ ಹೆಲ್ಪ್ ಆಗ್ಬೋದು, ಆ ಥರ ಮಾಡ್ಕೊಳ್ಳಿ. ಟೈಲರಿಂಗ್ ಮಾಡ್ತಾ ಇರೋರು ಚಿಕ್ಕ ಮಿಷಿನ್ಗಾದರೂ ಮಾಡ್ಕೋಬೋದು, ದೊಡ್ಡ ಮಿಷಿನ್ಗಾದರೂ ಮಾಡ್ಕೋಬೋದು. ಆ ಥರ ಫಾಲ್ಸ್ ಕವರ್ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ, ಆ ಥರ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಮಿಷಿನ್ ಕ್ರ್ಯಾಚ್ ಆಗೋಲ್ಲ. ಈಗ ಪಾಲ್ಸ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಸೀರೆ ಇದೆ, ಇನ್ನೊಂದು ಸೀರೆಗೂ ಕೂಡ ಪಾಲ್ಸ್ ಹಾಕಬೇಕು. ಇವರಂತೂ ಸುಮಾರು ಎಷ್ಟು ಆರು ಬ್ಲೌಸ್ ಏನೋ ಕೊಟ್ಟಿದ್ದರು, ಅದರಲ್ಲಿ ನನಗೆ ನಾಲ್ಕೇ ಹೊಲ್ದು ಕೊಡೋದಕ್ಕಾಯಿತು. ಇದು ಒಂದು ಸೀರೆ, ಇದು ಒಂದು ಸೀರೆ, ಆಮೇಲೆ ಇನ್ನೆರಡು ಸೀರೆ ಆಲ್ರೆಡಿ ರೆಡಿ ಮಾಡಿಕೊಟ್ಟಿದ್ದೀನಿ. ಬೇಜಾರು ಮಾಡಿಕೊಂಡ್ರು ಪಾಪ, ಅವರಿಗೆ ಸೆಟ್ಟಾಗಿತ್ತು, ಬೇರೆ ಕಡೆ ಎಲ್ಲಿ ಹುಡ್ಕೊಂಡು ಹೋಗೋದು ಅಂತ. ಅಪಾರ್ಟ್ಮೆಂಟಲ್ಲಿ ಇರೋದವರು ಜಾಸ್ತಿ ಕೆಳಗಡೆ ಬರಲ್ಲ, ಅವ್ರಿಗೆ ಅಷ್ಟು ಗೊತ್ತಿಲ್ಲ ಏರಿಯಾ. ನಂದು ಅಂಗಡಿ ಇತ್ತಲ್ವ, ಟೈಲರಿಂಗ್ ಅಂಗಡಿ, ಅಲ್ಲಿ ಪರಿಚಯ ಆಗಿದ್ರು ಅವರು. ನೆಕ್ಸ್ಟು ನೋಡಿ ನಮ್ಮ ಮನೆಯವರು ಹೊರಗಡೆ ನಿಂತ್ಕೊಂಡಿದ್ದಾರೆ, ನನ್ನ ಮಗ ಗಾಡಿ ತೊಳಿತಾ ಇದ್ದಾನೆ. ಅಂದರೆ ಸಿಕ್ಕಾಪಟ್ಟೆ ಧೂಳಾಗಿತ್ತು, ನಮ್ಮ ಮನೆಯವರು ರೆಸ್ಟ್ ತೊಗೊಳ್ತಾಯಿದ್ರು, ಡ್ಯೂಟಿಗೆಲ್ಲ ಹೋಗ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಧೂಳಾಗಿತ್ತು. ಅದು H S R P number ಹಾಕೋದಕ್ಕೆ ಅವ್ರು ಬರ್ತೀನಿ ಅಂತ ಕಾಲ್ ಮಾಡಿದರು. ಬುಕ್ ಮಾಡಿದ್ರು ಆಲ್ರೆಡಿ, ಆ ನಂಬರು ಬಂದಿದೆ, ಹಾಕಬೇಕಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ನಾನು ತೊಳಿತೀನಿ ಪಾಪ ಗಾಡಿ ಅಂತ ನನ್ನ ಮಗ ತೊಳಿತಾ ಇತ್ತು. ನಾನೇ ತೊಳೆಯೋಣ ಅಂದ್ಕೊಂಡೆ, ಇಲ್ಲ ನಾನು ತೊಳಿತೀನಿ, ನೀನು ಬಟ್ಟೆ ಇದೆ ಅಲ್ವಾ ಬಟ್ಟೆ ಹೊಲಿ ಅಂತ ನನ್ನ ಮಗ. ಅದಕ್ಕೋಸ್ಕರ ಒಂದು ಬಟ್ಟೆ ಹೊಲಿಯೋಣ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅವ್ರು ಏನು ಮಾಡ್ತಾರೆ ಅಂತ ತೋರಿಸಿದೆ. ನೆಕ್ಸ್ಟ್ ಈಗ ನಾನು ಇದೆರಡು ಬ್ಲೌಸ್ ತೊಗೊಂಡಿದ್ದೀನಿ. ಈಗ ಇದೆರಡು ಬ್ಲೌಸು ಸ್ಟಿಚ್ ಮಾಡಿ ನೆಕ್ಸ್ಟು ಮಧ್ಯಾಹ್ನದ ಅಡುಗೆ ಮಾಡಬೇಕು. ಇದು ಪ್ಲೇನ್ ಬ್ಲೌಸ್, ಇವರು ಸುಮಾರು ಒಂದು ಹತ್ತು ಬ್ಲೌಸ್ ಕೊಟ್ಟಿದ್ದರು. ಅದರಲ್ಲಿ ನಾನು ಒಂದು ಆರು ಏನೋ ತೊಗೊಂಡೆ, ನಾಲ್ಕು ವಾಪಸ್ ಕೊಟ್ಟಿದ್ದೀನಿ. ಇದೆರಡು ಪ್ಲೇನ್ ಬ್ಲೌಸು, ಇನ್ನೊಂದು ಪ್ಲೇನ್ ಬ್ಲೌಸ್ ಕೂಡ ಇದೆ. ಮೂರು ಪ್ಲೇನ್ ಬ್ಲೌಸು, ಮೂರು ಲೈನಿಂಗ್ ಬ್ಲೌಸ್ ತೊಗೊಂಡೆ. ಮಿಕ್ಕಿದ್ದಷ್ಟನ್ನು ವಾಪಸ್ ಕೊಟ್ಬಿಟ್ಟೆ. ಯಾಕಂದರೆ ನನಗೆ ಕಡಿಮೆ ಸಮಯ ಇದೆ, ಒಂದು ವಾರದಲ್ಲಿ ನಾವು ಈಗ ಮನೆ ಖಾಲಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಅಂತ. ಯಾಕಂದರೆ ನಮ್ಮ ಮನೆಯವ್ರಿಗೆ ಡ್ಯೂಟಿ ತುಂಬ ದೂರ ಆಗೋದು, ಬನಶಂಕರಿಯಿಂದ ಪೀಣ್ಯ ಸೈಡ್ ಬರಬೇಕಲ್ವ, ಲಾಂಗ್ ಜರ್ನಿ ಜರ್ನಿ ಮಾಡಬಾರ್ದು, ಸರ್ಜರಿ ಆಗಿದೆಯಲ್ಲ, ಅದಕ್ಕೋಸ್ಕರ ಮನೆ ಶಿಫ್ಟ್ ಮಾಡಲೇಬೇಕಾಯಿತು ಅನಿವಾರ್ಯವಾಗಿ. ನಾನು ಕೂಡ ಟೈಲರಿಂಗ್ ಶಾಪನ್ನು ಕ್ಲೋಸ್ ಮಾಡಿದೆ. ಈಗಂತೂ ಏನೂ ಕೆಲಸ ಇಲ್ಲ ನೋಡಿ. ಯಾವಾಗ ಅಷ್ಟು ಬ್ಯುಸಿ ಇರ್ತಾಯಿದ್ದೆ, ಈಗಂತೂ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಹೊಸ ಏರಿಯಾ, ಆಮೇಲೆ ಇಲ್ಲಿ ಜನನೂ ಪರಿಚಯ ಆಗಬೇಕಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ, ದ್ರಾಕ್ಷಿ ಜ್ಯೂಸ್ ಮಾಡಿ ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಕೊಟ್ಟು ನೆಕ್ಸ್ಟ್ ನಾನು ಅಡುಗೆ ಮಾಡ್ತೀನಿ. ಈಗ ಒಂದು ಕಪ್ ಆಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ನನ್ನ ಮಗ ಆಟ ಆಡೋಕ್ಕೆ ಹೋಗಿದೆ, ಅವ್ನು ಬಂದಮೇಲೆ ಆಮೇಲೆ ಮಾಡಿಕೊಟ್ರಾಯ್ತು ಅಂತ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಈಗ ತುಂಬ ಚೆನ್ನಾಗಿರುತ್ತೆ ದ್ರಾಕ್ಷಿ ಜ್ಯೂಸ್. ನಾನು ಮಾಡಿರಲಿಲ್ಲ, ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು. ಚೆನ್ನಾಗಿರುತ್ತಾ ಅಂತ ನೋಡೋಕ್ಕೆ ಟ್ರೈ ಮಾಡಿದೆ, ಕುಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗ ಕೂಡ ಬಂದ, ಇವಾಗ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ನನ್ನ ಮಗ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾಯಿದೆ. ಎಷ್ಟು ಕಷ್ಟ ಅಂದರೆ ಕೆಲವೊಂದನ್ನು ಹೇಳಿದರೆ ಪ್ರಯೋಜನ ಇಲ್ಲ, ಅದಕ್ಕೋಸ್ಕರ ನಾನು ಏನು ಹೇಳೋಕ್ಕೋಗಲ್ಲ. ಪರ್ಸ್ನಲ್ ವಿಚಾರ, ಮನುಷ್ಯ ಅಂದಮೇಲೆ ಕಷ್ಟ ಬಂದೇ ಬರುತ್ತಲ್ವ, ಅದಕ್ಕೋಸ್ಕರ ಕಷ್ಟ ಇತ್ತು. ನನ್ನ ಮಗ ಕೂಡ ತುಂಬ ಹೆಲ್ಪ್ ಮಾಡ್ತಾಯಿದ್ದ. ಈಗ ನಾನು ಮಧ್ಯಾಹ್ನದ ಅಡುಗೆ ಏನು ಮಾಡ್ತಾಯಿದ್ದೀನಿ ಬನ್ನಿ ನೋಡ್ಕೊಂಬರೋಣ. ಟೊಮೊಟೊ ತೊಗೊಂಡಿದ್ದೀನಿ, ತರಕಾರಿ ಎಲ್ಲ ತೊಗೊಂಬಂದಲ್ವ, ಟೊಮೊಟೊ ತಂದಿದ್ದೆ, ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಬೇಳೆ ಟೊಮೊಟೊ ಬೇಯೋದಕ್ಕಿಟ್ಟಿದ್ದೀನಿ, ಈ ಕಡೆ ಅನ್ನ ಬೇಯೋದಕ್ಕಿಟ್ಟಿದ್ದೀನಿ. ಹೊರಗಡೆ ಹೋದಾಗ ಕೆಲವೊಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಂದ್ಬಿಡ್ತೀನಿ ನಾನು. ತರಕಾರಿ ತರೋದು, ಲೈನಿಂಗ್ ತರೋದು, ಆಮೇಲೆ ನೀರು ತರೋದು, ಇಷ್ಟು ಕೆಲಸ ನಂದು ಹೊರಗಡೆ ಇದ್ದೇ ಇರುತ್ತೆ. ಆಮೇಲೆ ಹಣ್ಣುಗಳು ಈ ಥರದ್ದೆಲ್ಲ ತೊಗೊಂಡು ಬಂದುಬಿಡ್ತೀನಿ. ಒಂದೇ ಸಲ ತಿರ್ಗಾ ತಿರ್ಗಾ ಹೋದರೆ ಸುಮ್ಮ ಗಾಡಿಗೆ ಪೆಟ್ರೋಲ್ ಹಾಕಬೇಕಲ್ವ, ಅದಂತೂ ಅದಕ್ಕೂ ಖರ್ಚು ಮಾಡಬೇಕು. ಅದಕ್ಕೋಸ್ಕರ ಒಂದಷ್ಟು ಕೆಲಸಗಳನ್ನು ಲೀಸ್ಟ್ ಮಾಡಿಕೊಂಡು ಆಚೆ ಹೋಗಿ ಎಲ್ಲ ಕೆಲಸಗಳನ್ನ ಒಟ್ಟಿಗೆ ಮುಗಿಸ್ಕೊಂಡು ಬಂದುಬಿಡ್ತೀನಿ. ನೋಡಿ, ಟೂ ವೀಲರ್ ಕಲ್ತಿದ್ದಕ್ಕೆ ಎಷ್ಟು ಹೆಲ್ಪ್ ಆಯ್ತು ಅಂದರೆ ತುಂಬ ಹೆಲ್ಪ್ ಆಯಿತು. ಆಮೇಲೆ ಇದು ಒಬ್ಬಟ್ಟು ಮಾಡಿದ್ದೆ ಅನಿಸುತ್ತೆ ನಾನು ಹಿಂದಿನ ದಿನ, ಯಾವಾಗ ಗೊತ್ತಿಲ್ಲ, ತುಂಬ ದಿನ ಆಯಿತು ಮರ್ತೋಗಿದ್ದೀನಲ್ಲ. ಒಬ್ಬಟ್ಟು ಹೂರಣ ಇತ್ತು, ನನ್ನ ಮಗನಿಗೆ ಕರಿಗಡುಬು ಅಂದರೆ ತುಂಬ ಇಷ್ಟ, ಕರಿಗಡುಬು ಮಾಡಿಕೊಡೋಣ ಅಂತ. ಆಮೇಲೆ ಕಾಳುಗಳನ್ನು ನೆನೆಸಿದ್ದೆ ನಾನು ಹೋದ ವೀಡಿಯೋದಲ್ಲಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ವ, ಆ ವಿಡಿಯೋದಲ್ಲಿ ಸಾರು ಮಾಡಿ ತೋರಿಸಿದ್ದೀನಿ. ಕಾಳು ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಅದು ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಯುಗಾದಿ ಹಬ್ಬ ಇತ್ತು ಅನಿಸುತ್ತೆ, ಕರೆಕ್ಟ್ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಇದು. ಒಬ್ಬಟ್ಟು ಮಾಡಿದ್ದೆ. ಆಮೇಲೆ ತಿಳಿ ಸಾರು ಮಾಡಿದ್ದೆ. ನಮ್ಮ ಮನೆಯವರು ಸಾರು ಕುಡಿತೀನಿ ಅಂದರು, ಅವ್ರಿಗೆ ಬೌಲಲ್ಲಿ ಹಾಕ್ಕೊಡ್ತಾಯಿದ್ದೀನಿ. ತೆಳ್ಳಗೆ ಮಾಡಿದ್ದೆ ಆದಷ್ಟು, ಟೊಮೊಟೊ ಮತ್ತು ಬೇಳೆ ಹಾಕಿ ಸಾರನ್ನು ಮಾಡಿದ್ದೆ. ಇವತ್ತು ನಾನು ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್ ತೋರಿಸ್ತೀನಿ ಬನ್ನಿ.
ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಇದು ಲೈನಿಂಗ್ ಬ್ಲೌಸು, ಜೊತೆಗೆ ಇದು ಎರಡು ಪ್ಲೇನ್ ಬ್ಲೌಸು. ಮಧ್ಯಾಹ್ನದಷ್ಟೊತ್ತಿಗೆ ಮೂರು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಊಟ ಮಾಡಿದ ನಂತರ ಇನ್ನಷ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕು. ಇದು ಕೂಡ ಆಲ್ಮೋಸ್ಟ್ ಆಗಿದೆ. ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡಿ ಸೈಡು ಫಿಟ್ಟಿಂಗ್ ಮಾಡಬೇಕಷ್ಟೇ. ಮೂರು ಬ್ಲೌಸ್ ರೆಡಿಯಾಗಿ ನಾಲ್ಕನೇ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಬ್ಯುಸಿ ಇರ್ತಾ ಇದ್ದೆ ಅಂದರೆ ಈಗಲೂ ನೆನೆಸ್ಕೊಂಡ್ರೆ ಅದು ನಾನೇನಾ ಅಷ್ಟು ಕೆಲಸ ಮಾಡ್ತಾಯಿದ್ನ ಅಂತ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ ಒಂಥರ. ಹಾಗೆ ಇತ್ತು ಕೆಲಸ. ಅದು ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನನಗೆ ಅವಾಗ. ಆ ಕೆಲಸ ಬಂದಂಗೆಲ್ಲ ಅದ್ರ ಪಾಡಿಗೆ ಅದು ಕೆಲಸ ನಾನು ಮಾಡ್ತಾನೇ ಇದ್ದೆ. ಆಮೇಲೆ ಇದು ನಮ್ಮ ಓನರದ್ದು ಸೀರೆಗಳು. ಬ್ಲೌಸ್ ಆಲ್ರೆಡಿ ನಾನು ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನೋ ಏನೋ ಗೊತ್ತಿಲ್ಲ ನಿನ್ನೆ ವೀಡಿಯೋದಲ್ಲಿ. ಹಿಂದೆ ಮುಂದೆ ಬರುತ್ತೆ ವೀಡಿಯೋಗಳು, ಸೀರಿಯಲ್ ವೈಸ್ ಬರ್ತಾಯಿಲ್ಲ. ಯಾಕಂದರೆ ವೀಡಿಯೋ ಎಡಿಟಿಂಗ್ ಮಾಡೋದು ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ಯಾವ್ದ್ಯಾವ್ದು ವೀಡಿಯೋ ಹಿಂದೆ ಮುಂದೆ ಮಾಡಿದ್ದು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಈಗ ಸಾಯಂಕಾಲ ನನ್ನ ಮಗ ಹಾರ್ಲಿಕ್ಸ್ ಬೇಕಂತೂ ಹಾರ್ಲಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಅದಕ್ಕೆ ಪಾಕೆಟ್ ತೊಗೊಂಬಾಪ ಅಂತ ಕಳಿಸಿದ್ದೆ ಅಂಗಡಿಗೆ, ತೊಗೊಂಬಂದಿದ್ದಾನೆ. ಮೂರು ಜನಕ್ಕೆ ಒಂದೊಂದು ಅಂತ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಇನ್ನೊಂದು ವಿಚಾರ ಹೇಳಬೇಕು, ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಗೆಸ್ಸೇ ಮಾಡಿರಲ್ಲ, ಆ ಥರದ ಕಷ್ಟಗಳು ಬಂದು ನಿಂತಾಗ ಧೈರ್ಯವಾಗಿ ಎದುರಿಸ್ಬೇಕಂದ್ರೆ ದುಡ್ಡಿರಬೇಕಾಗತ್ತೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರಬೇಕಾಗತ್ತೆ. ಅದಕ್ಕೋಸ್ಕರ ಆರೋಗ್ಯ ಅಂದರೆ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕಷ್ಟಗಳು ಯಾವಾಗ ಹೇಗೆ ಬರುತ್ತೆ ಹೇಳೋಕ್ಕಾಗಲ್ಲ. ಎಲ್ಲದಕ್ಕೂ ಧೈರ್ಯ ಬೇಕು ಅಂದರೆ ನಾವು ದುಡಿಬೇಕು, ದುಡಿದು ದುಡ್ಡನ್ನು ಎತ್ತಿಟ್ಕೊಂಡಿರಬೇಕು, ಕಷ್ಟದ ಸಮಯಕ್ಕೆ ಉಪಯೋಗಿಸ್ಕೋಬೇಕಾಗತ್ತೆ. ಆವಾಗ ಒಂದು ದುಡ್ಡಿದ್ದರೆ ಒಂದು ಧೈರ್ಯ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ
ಚೆನ್ನಾಗಿರುವಾಗ ದುಡಿಬೇಕು, ಕಷ್ಟ ಬಂದಾಗ ದುಡಿದಿದ್ದನ್ನು ಯೂಸ್ ಮಾಡ್ಕೋಬೇಕು. ಏನೇ ಕಷ್ಟ ಬಂದರೂ ಎದುರಿಸ್ತೀನಿ ಅನ್ನೋ ಧೈರ್ಯ ಬರುತ್ತೆ. ನನ್ನ ಮಗ ನೋಡಿ ನಿಮಗೂ ಹಾರ್ಲಿಕ್ಸ್ ಕೊಡ್ತಾ ಇದ್ದಾನೆ. ಕಷ್ಟ ಬಂದಾಗ ಅವರಾಗಲ್ಲ ಇವರಾಗಲ್ಲ ಅಂತ ಅವ್ರು ಇವ್ರನ್ನ ದೂರೋದನ್ನು ಬಿಡಬೇಕು. ಯಾಕಂದರೆ ಅವ್ರವ್ರಿಗೆ ಅವ್ರವ್ರದ್ದಾದ ಲೈಫ್ ಇರುತ್ತೆ. ಖಾಲಿ ಸಮಯ ಕಳೀಬಾರ್ದು, ಅನಾವಶ್ಯಕ ಖರ್ಚು ಮಾಡಬಾರ್ದು.